ಹಾಯ್ ಗೈಸ್, ಕ್ವಿಕ್ ಆಗಿ ಎಲ್ಲರಿಗೂ ಇಷ್ಟವಾದಂತಹ ಸ್ವೀಟ್ ಅಂದರೆ ಮೊದಲು ನೆನಪಾಗೋದು ಕೇಸರಿ ಬಾತ್ ಅಲ್ವಾ? ಇವತ್ತು ಬಾಯಲ್ಲಿಟ್ಟರೆ ಕರಗುವಂತಹ ಮೃದುವಾದ ಕೇಸರಿ ಬಾತ್ ಮಾಡುವಂತಹ ಪರ್ಫೆಕ್ಟ್ ಮೆಜರ್ಮೆಂಟಲ್ಲಿ ನಾನು ತೋರಿಸುತ್ತಿದ್ದೇನೆ ನೋಡಿ. ನಾನು ಒಂದು ಬಾಣಲಿಗೆ 2 ಸ್ಪೂನ್ ತುಪ್ಪ ಸೇರಿಸುತ್ತಿದ್ದೇನೆ. ಕೇಸರಿ ಬಾತ್ ಮೃದುವಾಗಿ ಟೇಸ್ಟಿಯಾಗಿ ಎಷ್ಟು ಹೊತ್ತಿಟ್ಟರೂ ಕೂಡ ಅದೇ ಮೃದುನೆಸ್ ಇರಬೇಕು ಅಂತಂದರೆ ತುಪ್ಪ ಮತ್ತು ಎಣ್ಣೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ತುಪ್ಪ ಬಿಸಿಯಾಗಿ ಮತ್ತು ಕರಗಿದ ನಂತರ ಒಂದು 3/4 ಕಪ್ ಆಗುವಷ್ಟು ನಾನಿಲ್ಲಿ ರವೆ ತಗೊಳ್ತಿದ್ದೀನಿ. ನಾನು ತಗೊಂಡಿರೋಂತಹ ರವೆ ಸಣ್ಣ ರವೆ ಅಥವಾ ಕೇಸರಿ ಬಾತ್ಗೆ ಅಂತ ಉಪಯೋಗಿಸ್ತಿರಲ್ಲ, ಸೂಜಿ ರವೆ ಅಂತ ಬರುತ್ತೆ, ಅದನ್ನು ನಾನು ಬಳಸ್ತಿದ್ದೇನೆ. ರವೆ ಮತ್ತು ತುಪ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ರವೆನ ಲೋ ಫ್ಲೇಮಲ್ಲೇ ಇಟ್ಕೊಂಡು 3ರಿಂದ 4 ನಿಮಿಷ ಚೆನ್ನಾಗಿ ಹುರ್ಕೊಳ್ಬೇಕು. ಲೋ ಫ್ಲೇಮಲ್ಲೇ ಇರಬೇಕು ಯಾವತ್ತೂ ಕೂಡ, ಹೈ ಫ್ಲೇಮಲ್ಲಿ ಇಟ್ಕೋಬೇಡ್ರಿ, ರವೆ ಸೀದೋಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಘಮ ಬರಬೇಕು ರವೆ, ಹಂಗೆ ಚೆನ್ನಾಗಿ ತುಪ್ಪದೊಂದಿಗೆ ರವೆ ಮಿಕ್ಸ್ ಆಗಿ ಸುವಾಸನೆ ಬರೋವರೆಗೂ ರವೆಯನ್ನು ಹುರಿದುಕೊಳ್ಳಬೇಕು. ನಂತರ ಹುರಿದ ರವೆಯನ್ನು ಒಂದು ಪ್ಲೇಟ್ಗೆ ತಗೊಂಡು ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿನೇ ಅದೇ ಬಾಣಲಿನೇ ಇಟ್ಟು ಮತ್ತೆ ಅದೇ ಬಾಣಲಿಗೆ ಒಂದು 3 ಸ್ಪೂನ್ ತುಪ್ಪ ಮತ್ತು ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡಿಕೊಳ್ಳಿ. ತುಪ್ಪ ಮತ್ತು ಎಣ್ಣೆ ಎರಡು ಮಿಕ್ಸ್ ಆಗಿ ಬಿಸಿಯಾಗಿ ಕರಗಿದ ನಂತರ ಅದಕ್ಕೆ ಒಂದು 2ರಿಂದ 3 ಲವಂಗ, ಒಂದು 5ರಿಂದ 6 ಒಣ ದ್ರಾಕ್ಷಿ, ಒಂದು 5ರಿಂದ 6 ಗೋಡಂಬಿನ ಸಣ್ಣಗೆ ಮುರಿದಿಟ್ಕೊಂಡು ಹಾಕ್ಕೊಳ್ಳಿ. ಡ್ರೈ ಫ್ರೂಟ್ಸ್ ಏನಿರುತ್ತೆ ಅದನ್ನು ಹಾಕ್ಕೊಂಡು ಹುರ್ಕೊಳ್ಳಿ. ಅದು ಹುರಿದಿರೋದು ಕಲರ್ ಚೇಂಜ್ ಆಗಿ ಮತ್ತು ಘಮ ಬರಬೇಕು ಡ್ರೈ ಫ್ರೂಟ್ಸು. ಅಲ್ಲಿವರೆಗೂ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲೇ ಹುರ್ಕೊಂಡು ಇಟ್ಕೊಳ್ಳಿ. ಆ ಹುರಿದಿರೋಂತಹ ಡ್ರೈ ಫ್ರೂಟ್ಸು ಏನಿರುತ್ತೆ ಅದಕ್ಕೇ ಒಂದು 3/4 ಕಪ್ ಆಗುವಷ್ಟು ಸಕ್ಕರೆ, ರವೆ ಎಷ್ಟು ತಗೊಂಡಿರ್ತೀವೋ ನಾವು ಅದೇ ಮೆಜರ್ಮೆಂಟಲ್ಲೇ ನಾವು ಸಕ್ಕರೆ ಕೂಡ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡಿ ಸಕ್ಕರೆ, ಎಣ್ಣೆ, ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ಏನಿರುತ್ತೆ ಅವೆಲ್ಲವನ್ನು ಕೂಡ ಚೆನ್ನಾಗಿ ಕಲಿಸ್ಕೊಳ್ರಿ. ಕಲಿಸ್ಕೊಂಡ ನಂತರ ಸಕ್ಕರೆ ಕರಗಿ ಸಕ್ಕರೆ ಪಾಕ ಬಿಡ್ತಾ ಹೋಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಪಾಕ ಬಿಡ್ತಿದೆ, ಇನ್ನೇನು ಎಲ್ಲ ಸಕ್ಕರೆ ಕರಗಿದೆ ಅನ್ನೋ ಟೈಮಲ್ಲಿ ಅದಕ್ಕೆ ಒಂದು ಸಕ್ಕರೆ 3/4 ಕಪ್ಪು ಮತ್ತು ರವೆ ಇಲ್ಲಿ 3/4 ಕಪ್ ತಗೊಂಡಿದ್ದೀನಿ ನಾನು. ಅದಕ್ಕೆ 2.5 ಕಪ್ ಆಗುವಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ನೀರನ್ನ ಸೇರಿಸಿ 2.5 ಕಪ್ಪು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ.
ನೀರನ್ನ ಕುದಿಯಲು ಬಿಡಿ. ಸಕ್ಕರೆ ಪಾಕ ಬಿಟ್ಕೊಂಡು ನೀರಿನೊಂದಿಗೆ ಕುದಿಬೇಕು. ಕುದ್ದ ನಂತರ ಅದು ಇವಾಗ ಎಳೆ ಎಳೆಯಾಗಿ ಬರ್ತಾ ಇರುತ್ತೆ ಪಾಕ. ಆ ಎಳೆ ಬರ್ತಿದೆ ಇನ್ನೇನು ಅಂತ ಅಂದಾಗ ಅದನ್ನು ನೋಡಿ, ಒಂದು ಎಳೆ ಅಷ್ಟು ಪಾಕ ಇನ್ನೇನು ಬರ್ತಿದೆ ಅನ್ನೋ ಅಂಥ ಟೈಮಲ್ಲಿ ಹುರಿದಿಟ್ಕೊಂಡಿರೋಂತಹ ರವೆಯನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ರವೆ ಸಕ್ಕರೆ ಪಾಕದೊಂದಿಗೆ ಮಿಕ್ಸ್ ಆಗಿ ಪಾಕ ರವೆಯನ್ನು ಹೀರ್ಕೊಳ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ಅದಕ್ಕೆ ನಾನಿಲ್ಲಿ ಕೇಸರಿ ಕಲರ್ ಇಲ್ಲ, ಹಂಗಾಗಿ ಸ್ವಲ್ಪ ಅರಿಶಿಣನೇ ಬಳಸ್ತಿದ್ದೀನಿ ಕಲರ್ಗೋಸ್ಕರ. ಸ್ವಲ್ಪ ಅರಿಶಿಣ ಹಾಕ್ಕೊಂಡೆ. 2 ಸ್ಪೂನ್ ಆಗುವಷ್ಟು ನಮ್ಮ ಮನೇಲಿ ಪೈನಾಪಲ್ ಫ್ಲೇವರ್ ಇತ್ತು, ಸೊ ಅದನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ರವೆನ
ಮಿಕ್ಸ್ ಮಾಡ್ಕೊಳ್ಳಿ.
ಸ್ವಲ್ಪ ಏಲಕ್ಕಿ ಪುಡಿ ಕುಟ್ಟಿ ಇಟ್ಕೊಂಡಿರ್
ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡಿ ರವೆನ.
ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ.
ಮಿಕ್ಸ್ ಮಾಡಿ ಒಂದು 3ರಿಂದ 4 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿನೇ ಇಡಿ. ನಂತರ ಲಿಡ್ ಓಪನ್ ಮಾಡಿ ಸಕ್ಕರೆ ಪಾಕದೊಂದಿಗೆ ರವೆ ಎಲ್ಲ ಮಿಕ್ಸ್ ಆಗಿ ಉಬ್ಬಿರುತ್ತೆ. ರವೆ ಕೇಸರಿ ಬಾತ್ ರೆಡಿ ಆಗುವುದು. Quick and easy tasty kesari bath ರೆಡಿಯಾಗಿದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಈ ರೆಸಿಪಿನ. ತುಂಬ ಟೇಸ್ಟಿಯಾಗಿ ಮೃದುವಾಗಿ ಇದೆ ಕೇಸರಿ ಬಾತ್. ನೋಡ್ತಾ ಇರ್ಬೋದು ನೀವಿಲ್ಲಿ.
ಸ್ಪೂನಿಂದ ತೆಗೆದ್ರೆ
ಫುಲ್ ಸ್ಮೂತಾಗಿ ಬರ್ತಿದೆ. ನಿಮಗೂ ಕೂಡ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.